ಹಾಯ್, ಏನೋ ಸಂಕ್ರಾಂತಿ ಹಬ್ಬದ ದಿನ ಇನ್ನು ಹಿಂಗೆ ಇದ್ದೀನಿ, ಇನ್ನು ಸ್ನಾನ ಆಗಿಲ್ಲ, ಆದರೂ ಎಷ್ಟು ಫ್ರೆಶ್ ಆಗಿ ಕಾಣ್ತಾ ಏನಲ್ವ. ಸೊ ಇವಾಗ 12 o'clock ಆಯಿತು, ಇನ್ನು ಸ್ನಾನ ಮಾಡಿಲ್ಲ. ಯಾಕಂದರೆ ನಮಗೆ ನಾವು ಹಬ್ಬ ಎಲ್ಲ ಸೆಲೆಬ್ರೇಟ್ ಮಾಡೋದು 3:30ಗೆ. ಸೊ ಅಲ್ಲಿ ತನಕ ಊಟ ಇಲ್ಲ, ಕಾಫಿ ತಿಂಡಿ ಅದೆಲ್ಲ ಇದೆ. ಸೊ ಅದಕ್ಕೆ ಇನ್ನು ಲೇಟಾಗಿ ನಿಧಾನಕ್ಕೆ ಸ್ನಾನ ಮಾಡಿ ಫ್ರೆಶ್ ಆಗಿ ರೆಡಿ ಆಗೋಣ ಅಂತ. ಸೊ ಇವಾಗ ಫಸ್ಟ್ ಎದ್ದಾಯಿತು, ಬ್ರಷ್ ಮಾಡಾಯಿತು, ಕಾಫಿ ಕುಡಿಬೇಕು. ಅದಕ್ಕೆ ಮುಂಚೆ ಹೋಗ್ಬಿಟ್ಟು ಪ್ಲಾಂಟ್ಸಿಗೆ ನೀರು ಹಾಕೋಣ. ಓಕೆ, ಒಂದು ಸಪ್ರೇಟ್ ಪ್ಲಾಂಟ್ ಇಟ್ಟಿದ್ದೀನಿ. ಇದಕ್ಕೆ ಜಾಸ್ತಿ ಬಿಸಿಲು ಬಿದ್ದರೆ ಹಾಳಾಗ್ಬಿಡತ್ತೆ. ಇದು ಆ್ಯಕ್ಚುಲಿ ಶುಗರ್ ಕಂಟ್ರೋಲ್ ಪ್ಲಾಂಟ್ ಅಂತೆ, ನನ್ನ ಕಸಿನ್ ಅವ್ರ ಅಜ್ಜಿ ಹೇಳಿದ್ದು. ಸೊ ಏನಂದ್ರೆ ಇದು ಒಂದೆಲೆ ಯಾರಿಗೆ ಶುಗರ್ ಇರುತ್ತಲ್ವ, ಡೈಲಿ ತಿಂದರೆ ಕಂಟ್ರೋಲ್ ಆಗತ್ತಂತೆ. ಸೊ ಎಷ್ಟು ನಿಜನೋ ಗೊತ್ತಿಲ್ಲ, ಬಟ್ ಸುಮ್ಮನೆ ಬೆಳೆಸ್ತಾ ಇದೀವಿ, ಅಕಸ್ಮಾತ್ ಏನಾದ್ರು ಮುಂದಕ್ಕೆ ಬೇಕಾದ್ರೆ ಅಂತ. ಸೊ ಇದು ಕಟ್ ಮಾಡೋಕ್ಕೆ ಗಟ್ಟಿ ಇದೆ, ಬಟ್ ಅವ್ರ ಅಜ್ಜಿ ಡೈಲಿ ತಿಂತಾ ಇದ್ರಂತೆ. ಸೊ ಇಷ್ಟಿರ್ಲಿಲ್ಲ, ಬೆಳ್ದೇ ಇರ್ಲಿಲ್ಲ ತುಂಬಾ. ಆಮೇಲೆ ಗೂಗಲೆಲ್ಲ ಸರ್ಚ್ ಮಾಡಿ ಬಿಸಿಲು ಜಾಸ್ತಿ ಬೀಳ್ಬಾರ್ದು ಅಂತ ನೋಡಿದೆ. ಸೊ ಅವಾಗಿಂದ ಹಿಂಗೆ. ಆಗ್ಲೇ ತುಳಸಿಗೆ ಹಾಕಿಲ್ಲ ನೀರು, ಯಾಕಂದ್ರೆ ಪೂಜೆ ಆಲ್ರೆಡಿ ಆಗ್ಬಿಟ್ಟಿದೆ ತುಳಸಿ ಗಿಡಕ್ಕೆ. ಮಿಕ್ಕಿದಕ್ಕೆಲ್ಲ ಹಾಕಿದ್ದೀನಿ. ಈಗ ಕಾಫಿ ಟೈಮ್ ಅಲ್ಲಾಯ್ತು. ಈ ಡ್ರೆಸ್ ಹಾಕೊಂಡಿದ್ದೀನಿ ಸುಮ್ಮನೆ. ಇವಾಗ ಸಂಜೆ ಚೇಂಜ್ ಮಾಡ್ತೀನಿ. ಇವಾಗ ಸ್ಕಿನ್ ಕೇರ್ ಸ್ಟಾರ್ಟ್ ಮಾಡೋಣ. ಸೊ ನನ್ನ ಮುಖದಲ್ಲಿ ಪಿಂಪಲ್ಸ್ ಇದೆ, ಬಟ್ ಕಾಣ್ತಾ ಇಲ್ಲ, ಬಟ್ ತುಂಬ ರೆಡ್ಯೂಸ್ ಆಗಿದೆ ಮತ್ತು ಮುಖ ಕೂಡ ಸ್ವಲ್ಪ ಗ್ಲೋ ಆಗಿದೆ. ಸೊ ಫಸ್ಟು ಟೋನರ್ ಆಗಿ ಇದು ಖಾಲಿ ಆಗೋಗಿದೆ, ಇದು ರೋಸ್ ವಾಟರ್ ಯೂಸ್ ಮಾಡಿದೆ. ಸೊ ಅದು ಡ್ರೈ ಆದಮೇಲೆ ಇವಾಗ ನಾನು ಸೆಟಾಫಿಲ್ ಸುಮ್ಮನೆ ಟ್ರಯಲ್ ಪ್ಯಾಕಿಗೆ ಎರಡು ತೊಗೊಂಡಿದ್ದೆ, ಲೈಕ್ ಫೇಸ್ ವಾಶ್ ಮತ್ತು ಮಾಯ್ಶ್ಚರೈಸರು. ತುಂಬ ಚೆನ್ನಾಗಿ ವರ್ಕ್ ಆಯಿತು. ಬಟ್ ನಾನು ಒರಿಜಿನಲ್ ಅಂತ ಅಂದ್ಕೊಂಡು ಒಂದು ಫೇಸ್ ವಾಶ್ ಆರ್ಡರ್ ಮಾಡಿದೆ ಸೆಟಾಫಿಲ್ ದೊಡ್ಡ ದೊಡ್ಡ ಬಾಟಲ್ದು. ಬಟ್ ಅದೇನೋ ಅಷ್ಟು ಚೆನ್ನಾಗಿಲ್ಲ. ಲೈಕ್ ಈ ಟ್ರಯಲ್ ಪ್ಯಾಕ್ದು ಸೆಟಾಫಿಲ್ ತುಂಬ ಚೆನ್ನಾಗಿತ್ತು, ನನ್ನ ಮುಖ ಮುಟ್ಟಿದ ತಕ್ಷಣ ಸಾಫ್ಟ್ ಆಗಿತ್ತು. ಬಟ್ ಅದು ತುಂಬ ಡ್ರೈ ಮಾಡ್ತಾ ಇದೆ, ಗೊತ್ತಿಲ್ಲ ಏನಂತ. ಬಟ್ ಸ್ವಲ್ಪ ಓಕೆ, ಹೋಗ್ತಾ ಹೋಗ್ತಾ ಸ್ವಲ್ಪ ಅಡ್ಜಸ್ಟ್ ಆಯಿತು. ಸೊ ನಾನು ತುಂಬಾ ಮಾಡಲ್ಲ, ಸ್ವಲ್ಪ ಹಚ್ಕೊಂಡು ಹಿಂಗೆಲ್ಲ ಮಾಡಿ ಆಮೇಲೆ. ಸೊ ಸೆಟಾಫಿಲ್ ಡೈರೆಕ್ಟಾಗಿ ಹಚ್ಕೊಂಡ್ರೆ ಫುಲ್ ಆಯಿಲಿ ಆಗಿಬಿಡುತ್ತೆ. ಸೊ ನಾನು ಏನು ಮಾಡ್ತೀನಿ, ಕೈ ಕ್ಲೀನಾಗಿದೆ. ಸೊ ಸೆಟಾಫಿಲ್ನ ಕೈ ಮೇಲೆ ಹಾಕ್ಕೊತೀನಿ, ಪಾಮ್ ಮೇಲೆ ಹಾಕ್ಕೊಂಡು ಅದನ್ನ ಸ್ಪ್ರೆಡ್ ಮಾಡಿ ಆಮೇಲೆ ಹಾಕೊಂಡ್ರೆ ಡೈರೆಕ್ಟ್ ಫೇಸ್ಗೆ ಹಾಕ್ಕೊಳ್ಳಲ್ಲ. ಖಾಲಿ ಆಗೋಗಿದೆ ಆಲ್ಮೋಸ್ಟು. ಅಯ್ಯೋ, ಯಾಕಂದರೆ ಆಯ್ತಿತ್ತು 2 ಮಂತ್ಸ್ನಲ್ಲಿ ಇಷ್ಟು ಚಿಕ್ಕ ಮಾಯ್ಶ್ಚರೈಸರ್ ಮೇಲೆ ಇದು ಮಾಡ್ತೀನಿ, ಯಾಕಂದರೆ ಫುಲ್ ಫೇಸ್ ಆಯ್ಲಿ ಆಯ್ಲಿ ಆಗಿಬಿಡ್ತು. ಆದರೆ ಅವಾಗ ಕೆರೆತ ಸ್ಟಾರ್ಟ್ ಆಗ್ತಾಯಿದೆ. ಸೊ ಅದಕ್ಕೇ ಸೊ ಇವಾಗ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ, ಕಾಣೋದು ಇಲ್ಲ. ಅದನ್ನು ಇವಾಗ ಮಿಕ್ಸ್ ಮಾಡಿ, ಇಷ್ಟು ಮಿಕ್ಸ್ ಮಾಡಿ, ಹಿಂಗೆಲ್ಲ ಮಿಕ್ಸ್ ಮಾಡಿ. ಆ್ಯಕ್ಚುಲಿ ಲಾಸ್ಟಲ್ಲಿ ಪಿಂಪಲ್ ಇರೋ ಕಡೆ ಸ್ಪ್ರೆಡ್ ಮಾಡಬೇಕು. ನಾನು ಈಚ್ ಟೈಮ್ ಜ್ಞಾಪಕ ಇಟ್ಕೊಬೇಕು ಅನ್ಕೊತೀನಿ, ಮರ್ತು ಮರ್ತು ಹೋಗುತ್ತೆ.
So this is how it looks. ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ. ಸೊ ಇವಾಗ lip balm Zudio, but honey ಈ ಸರಿ ಚೆನ್ನಾಗಿದೆ ಇದು. ಲೈಕ್ ಸ್ಮೆಲ್ ಇಲ್ಲ, ಬಟ್ ಸ್ಮೂತ್ ಅಂತ ಆಗುತ್ತೆ. ಪ್ಲಂಪ್ನೆಸ್ ಗೊತ್ತಾಗಲ್ಲ, ಲೈಕ್ ಸ್ವಲ್ಪ ಉದ್ದಂಗೆ ಅನಿಸ್ತಾ ಇರುತ್ತೆ. ಚೆನ್ನಾಗಿದೆ, ಫೀಲ್ಸ್ ಗುಡ್. ಶೈನಿಂಗಾಗಿ ಕಾಣ್ತಾ ಇದೆ ಅಲ್ವಾ? ಸೊ ನೆಕ್ಸ್ಟು ಕಾಂಪ್ಯಾಕ್ಟ್ ಅಥವಾ ಪೌಡರು. ಸೊ ನಾನು ಕಾಂಪ್ಯಾಕ್ಟ್ ಯೂಸ್ ಮಾಡ್ತೀನಿ, ಲ್ಯಾಕ್ಮೆ. ಇದು ನಾರ್ಮಲ್ ಯೂಸಿಗೆ ಇದನ್ನ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಆ ಬ್ಲ್ಯಾಕ್ ಬಂದು ಅದೇ 24/7 sweat proof, wet proof ಎಲ್ಲನೂ. ಅದನ್ನು ನಾನು ಹೊರಗಡೆ ಹೋಗುವಾಗ ಮಾತ್ರ ಯೂಸ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದು ಡ್ರೈ ಆದಮೇಲೆ ಹಾಕ್ಕೊಬೇಕಿಲ್ಲ, ಒಂಥರ ಆಗಿಬಿಡುತ್ತೆ. ಸೊ ಡ್ರೈ ಆಗಿದೆ. ಸೊ ಈಗ ಇದಾಯಿತು, ಬೊಟ್ಟು ಹಚ್ಕೊತೀನಿ. ಸೊ ನೆಕ್ಸ್ಟ್ ಇವತ್ತು ಹಬ್ಬ ಅಲ್ವಾ, ಅಂದರೆ ಯೂಶ್ವಲಿನೂ ಇಟ್ಕೊತೀನಿ, ಬಟ್ ಒಂದೊಂದ್ಸರಿ ಇಟ್ಕೊಳ್ಳಲ್ಲ. ಕುಂಕುಮ ಸ್ವಲ್ಪ ಸ್ವಲ್ಪ ನಂಗೆ ಇದು ಇಟ್ಕೊಂಡ್ರು ಅಲರ್ಜಿ ಥರ ಗುಳ್ಳೆ ಆಗುತ್ತೆ, ಎಲ್ಲದಕ್ಕೂ ಆಗುತ್ತೆ. ಏನು ಹೇಳಿ, ಕೆಳಗೆ ಇಟ್ಕೊಳ್ಳ, ಕೆಳಗೆ ಇಟ್ಕೊತೀನಿ. ಇವಾಗ ಕಿವಿಯಲ್ಲಿ ಹಾಕೊಬೇಕು, ಬಟ್ ಅದಕ್ಕೆ ಮುಂಚೆ ನಾನು ನೋಸ್ ರಿಂಗ್ ಚೇಂಜ್ ಮಾಡಬೇಕು. ಲೈಕ್ ಸ್ವಲ್ಪ ಹಳೇದಾಗಿ ಹೋಗಿದೆ. 2 ಸಿಲ್ವರ್ ನೋಸ್ ರಿಂಗ್ ತೊಗೊಂಡೆ, ಬಟ್ ಅದು ಎಲ್ಲಿಟ್ಟಿದ್ದೀನಿ ಅಂತ ಮರ್ತೋಗ್ಬಿಟ್ಟಿದೆ. ಇದು ನಾವು ಅಮ್ಮಂಗೆ ಬೈತಾ ಇದ್ದೆ, ಇವಾಗ ನನಗೆ ಅದು ತಟಾಗೋಗಿದೆ ಇಷ್ಟು ಬೇಗ. ಸೊ ಇವಾಗ ಆ ಹುಡುಕಿ ಆಮೇಲೆ ನೋಸ್ ಪಿನ್ ಚೇಂಜ್ ಮಾಡಿದ್ಮೇಲೆ ಕಿವಿಯಲ್ಲಿ ಹಾಕೊತೀನಿ. ಇಲ್ಲ ಕಿವಿಯಲ್ಲೇ ಇವಾಗ ಹಾಕೊಳ್ಳಲ್ಲ, ಸಂಜೆನೇ ಡೈರೆಕ್ಟ್ ಹಾಕೊತೀನಿ. ಸೊ ನೆಕ್ಸ್ಟ್ ಆಮೇಲೆ ಏನೇನು ತಿನ್ನಕ್ಕೆ ಮಾಡಿದಾರೆ ನಮ್ಮ ಅಮ್ಮ, ಮತ್ತು ಹೆಂಗೆ ರೆಡಿ ಆಗ್ತೀನಿ ಅದೆಲ್ಲನೂ ತೋರಿಸ್ತೀನಿ. ಮತ್ತು ನನ್ನ ಪ್ಲ್ಯಾನ್ ಏನಿದೆ ಇವತ್ತಂದರೆ ಈ ರೂಮ್ನ ಈಗ ತೋರಿಸ್ತೀನಿ. ತುಂಬ ಮೆಸ್ಸಿ ಆಗಿದೆ, ಸೊ don't judge. ಇಲ್ಲಿ ಕಬೋರ್ಡ್, ಕ್ಯಾಬಿನೆಟ್ಟು, ಬಟ್ಟೆ, ಬೆಡ್, ಆಮೇಲೆ ಸ್ಟಡಿ ಟೇಬಲ್. ಅಂದರೆ ಇದನ್ನೆಲ್ಲ ಚೇಂಜ್ ಮಾಡಬೇಕು, ಲೈಕ್ ಬೇರೆ ಬೇರೆ ಪ್ಲೇಸ್ನಲ್ಲಿ ಇಡಬೇಕಂತ ಅಂದ್ಕೊಂಡಿದ್ದೀನಿ. ಲೈಕ್ ಸ್ಟಡಿ ಟೇಬಲ್ ಅಲ್ಲಿದೆ, ಬಟ್ ನಾನು ರೆಡಿ ಆಗೋವಾಗ ನೋಡಿ ಯಾವ ಥರ ಸೆಟಪ್ ಮಾಡಿದ್ರೆ ನನ್ನ ಮುಖ ಬೇರೆ ಥರನೇ ಕಾಣುತ್ತೆ. ಸೊ ಇಲ್ಲೇ ಬೇರೆ ಥರ ಇದೆ. ಸೊ ಇದರ ಅಕಾರ್ಡಿಂಗ್ ಸೆಟ್ ಮಾಡೋಣ ಅಂತ, ಬಟ್ ನಿಜ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಮತ್ತು ಅಲ್ಲೆಲ್ಲ ಬ್ಯಾಗ್ಸ್ ಇರೋದು ಸ್ವಲ್ಪ ತೆಗಿಬೇಕು. ಸೊ ನೋಡೋಣ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ಇನ್ನು. ಸೊ ಅದ್ರ ಪ್ರಕಾರ ಏನೇನು ಬೇಕಾದರೆ ಮೀಶೋಲ್ಲಿ ಆರ್ಡರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಆರ್ಡರ್ ಮಾಡಿ ನಾನು ಅಕಸ್ಮಾತ್ ಏನಾದರೂ ಡೆಕೋರೇಟಿವ್ ಪೀಸಾಗಿ ನಾನು ಇದೆಲ್ಲ ಫುಲ್ ಚೇಂಜ್ ಮಾಡಿದ್ರೆ ಆ ಲಿಂಕ್ಸ್ ಎಲ್ಲ ನಾನು ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ. So do check it, okay? If I order, ಆಮೇಲೆ ಆರ್ಡರ್ ಮಾಡಾದ್ಮೇಲೆ ಮತ್ತೆ ಮೇಕ್ ಓವರ್ ವಿಡಿಯೋ ಅಂತ ಮಾಡ್ತೀನಿ. ಬಟ್ ಇವಾಗ ಸದ್ಯಕ್ಕೆ ನೋಡೋಣ. ಸಿಕ್ತು ನೋಸ್ ರಿಂಗ್, ಹೇಳಿದ್ನಲ್ಲ ನೋಸ್ ಪಿನ್ ಸಿಕ್ಕಿಲ್ಲ ಅಂತ, ಸಿಕ್ತು. ಸೊ ಹೊಸ ನೋಸ್ ಪಿನ್. ಸೊ ಫಸ್ಟು ಇಷ್ಟು ದಿನ ದೊಡ್ಡದು ಈ ಸೈಜ್ದು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಹಾಕ್ಕೊತೀನಿ, ಚಿಕ್ಕದು ಹಾಕ್ಕೊತೀನಿ, ನೋಡೋಣ ಹೆಂಗೆ ಕಾಣುತ್ತೆ ಅಂತ. ಓಕೆ, ನಾನು ಹಾಕ್ಕೊತಾ ಇರೋದು ಇದು ಅಲ್ಲ, ಹಾಂ ಅದೇ ನೋಡೋಕೆ ದೊಡ್ಡದಾಗಿ ಕಾಣಿಸ್ಬಿಡ್ತು ಇದು. ಓಕೆ, ಅದನ್ನು ಹಾಕ್ಕೊಂಡು ತೋರಿಸ್ತೀನಿ. ಅದು ಸ್ಪಾಟ್ಸ್ ಆ್ಯಕ್ಚುಲಿ ಕಡಿಮೆ ಆಗಿದೆ, ಲೈಕ್ ತುಂಬ ಹತ್ರ ಇದೆ. ಮೂಗ್ಬಟ್ಟು ನೋಡಿ ಹಿಂಗಿದೆ. ಸೊ ಚೇಂಜ್ ಮಾಡಿ ತೋರಿಸ್ತೀನಿ.
So this is how it looks. Yeah, it's nice. It's nice, no? So I have made a good choice. Movie ನೋಡಿಬಿಟ್ಟು ಇವಾಗ ರೆಡಿ ಆಗ್ತಾ ಇದ್ದೀನಿ. So I apply face pack and my face looks so bright. So ಇವಾಗ ರೆಡಿ ಆಗೋಣ. ಓಕೆ, ಲುಕ್. ಸೊ ಏನೂ ಮೇಕಪ್ ಮಾಡ್ಕೊಂಡಿಲ್ಲ. Eyeliner, lipstick and bindi. <laughs> So full outfit ತೋರಿಸ್ತೀನಿ. Wait a minute. So this is my outfit. ತುಂಬ ಪ್ಲೇನ್ ಆಗಿದೆ I know, but I like it this way, keeping it simple. ಇಲ್ಲ ಅಲ್ವಾ? So let me show. So this is the final look. So ನೋಡೋಣ ಇವಾಗ ನೆಕ್ಸ್ಟ್ ಎಳ್ಳು ಬೆಲ್ಲ ಅಲ್ಲ, ಆಮೇಲೆ ಸಿಗೋಣ. ಬಾಯ್. ಗುಂಡು ಬಾಲ ನೋಡು. ಏಯ್.
ನಂಗೆ ಒಂಥರ.
ಅದೇ.